ಏನಾಗಲಿ ಏನಾಗಲಿ ಎತ್ತು ಎತ್ತು ಎತ್ತು.
ಕಾಲಿಗೆ ಅದು ಬಿದ್ದಿದೆ.
ಏನಕ್ಕೆ ಬಂದಿದ್ರಿ?
ಫಂಕ್ಷನ್.
ಯಾವ್ದು ಬಿದ್ದಿದ್ದು?
ಏನದು ಏನಂತಾರ ಅದು ಸ್ಕ್ರೀನು.
ಹಾಂ, ಹೆಂಗೆ ಹೆಂಗಾಯ್ತು?
ಮೆರವಣಿಗೆಯಲ್ಲಿ ಹೋಗ್ತಾ ಜಾರ್ ಬಿದ್ದಿದೆ ಅದು. ಕಟ್ಟಿಲ್ಲ ಸರಿಯಾಗಿ ಅದು.
ಹ್ಞೂ, ಯಾರು ಬಂದ್ರ ಅವ್ರು ನಿಮ್ಮ ಹತ್ರ?
ಅವ್ರು ಯಾರು ಬಂದಿಲ್ಲ.
ಹಾಂ.
ನಾವೇ ಹೋಗೋತೀವಿ ಅಷ್ಟೇ. ಇದು ಬಿದ್ದೋತಲೇ. ಅಲ್ಲಿ ಒಬ್ಬನ್ ಬಿದ್ದ, ಅವ್ನು ಕೆಳಗೆ, ನಾನು ಸೈಡಲ್ಲಿ.
ಎಲ್ಲ ಪೂರ ರಕ್ತ, ಏನು ಇದು ಎಲ್ಲ. ಅವನೇ ಗುದ್ದಿದ್ದು, ನಾವಲ್ಲ. ಪಾಪ ಒಂದು ಹೆಣ್ಮಗಳು ಮಗು ಇತ್ತು, ಅದು ಎಳ್ಕೊಂಬರೋ ರಕ್ತ ಸುರಿಯೋದು ತಲೆ ಮೇಲೆ. ಹಾಂ, ಪೂರ ಇದು ಹೊಡ್ತ ರಕ್ತ ಸುರಿಯೋದು. ಇಲ್ಲಿ ಅವರು ಬಟ್ಟೆ ಕೊಟ್ಟು ಒರೆಸಿದ್ರು.
ಏನಾಯ್ತಣ್ಣ ಏನಾಯ್ತಣ್ಣ?
ಇಲ್ಲ, ಗಾಡಿ ಬರ್ತಿತ್ತಾ, ಒಂದು ಹೆಂಗಸು ಒಂದು ಮಗು ಆಟೋ ಹೋಗ್ತಾ, ನಾ ಹಿಡ್ಕೊಂಡು ಹೋಗೋದೆ.
ಹಾಂ ಹಾಂ
ಅವ್ರ ತಾಟ್ಪಲ್ಲಿ ಇದಿತ್ತಲ್ಲ ಗಾಡಿದು ಸೀಟು, ಅದು ಕೆಳಗೆ ಬಿತ್ತು.
ಹಾಂ ಹ್ಞೂ ಹ್ಞೂ
ಅವಂದೇ, ಅವನ ಗಾಡಿದೆ, ನಿಮ್ಮವ್ರದೇ ಅದು. ನನ್ನ ತಲೆ ಮೇಲೆ ಬಿತ್ತು, ರಕ್ತ ಸುರಿಯೋದು ಇಲ್ಲಿ ಹೊರ್ತು.
ಯಾರು ಬಂದ್ರ ಅವ್ರೀಗ ಕೇಳಕ್ಕೆ?
ಅವ್ನು ನಿಲ್ಸಿ ನಾನು, ಇವರೇ ಇದ್ರು, ಇವರೇ ಕರ್ಕೊಂಬಂದಿದ್ದು ನನ್ನ.
ಯಾರು ಬಂದಿದ್ರು?
ಇಲ್ಲೇ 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 ಇಲ್ಲೇ.
ಯಾರು ಬಂದ್ರ ಕೇಳಕ್ಕೆ?
ಯಾರಿಲ್ಲ, ಯಾರಿಲ್ಲ.
ಕೇಳು.
ಒಂದು ಹತ್ತು ಐದಾರು ಕ್ವಿಂಟಲ್ಲು ಐದಾರು ಕ್ವಿಂಟಲ್ ಇತ್ತದು. ನಾನು ಬೈದ ಮೇಲೆ ಮಹೇಶ್ ಅಣ್ಣವರೆಲ್ಲ ಗಾಡೀಲಿದ್ದರು, ನಾನು ಕೆಳಗೆ ಬರ್ತಾ ಇದ್ದೆ.
ನಿಧಾನಕ್ಕೆ ಊರಿಗೆ ಹೋಗ್ರಿ.
ಒಂದು ಸ್ವಲ್ಪ ಇದಾಗಿದೆ ಅಷ್ಟೇ.
ಕಾಲು ಆಗಲ್ಲ, ಕಾಲು ಆಗ್ತಾಯಿಲ್ಲ,
ಹೆಂಗಂದ್ರೆ ಎಲ್ಲಿ ಹೊಡೆದಾಗಿದೆ.
ಇವ್ರೇನು ತಲೆಗೆ ಕಾಲಿಗ?
ಫುಲ್ಲು ರಕ್ತ ಇದು ತಲೆ.
ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ತಗೊಂಡು ಊರಿಗೆ ಹೋಗ್ರಿ.
ಹ್ಞೂ,
ಇದು ನಗರ ಹಾಸ್ಪಿಟ್ಲ್.
ಇಷ್ಟೊಂದು ಕಂಪ್ಲೇಂಟು ಮಾಡ್ಬೇಕು, ಸರಿ ಆಗತ್ತೆ ಅವ್ರಿಗೆ. ಹಾಂ, ಜಿ ಡಿ ಫೋನ್ ಎತ್ತಿಲ್ಲ ಅವನು. ಬರ್ತೀವಿ.